ಬರದಲ್ಲೂ ರೈತನ ಕೈ ಹಿಡಿದ ಬೀಜೋತ್ಪಾದನಾ ಕೃಷಿ, ಲಕ್ಷ ಲಕ್ಷ ಆದಾಯದ ಮೂಲಕ ಮಾದರಿಯಾದ ಪ್ರಗತಿಪರ ಕೃಷಿಕ. ಹೌದು, ರಾಜ್ಯದಲ್ಲಿ ಬರ ಆವರಿಸಿದ್ದು ರೈತರು ಭಾರಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆದರೆ bidar ಜಿಲ್ಲೆಯ ರೈತರೊಬ್ಬರು ಈರುಳ್ಳಿ ಬೀಜೋತ್ಪಾದನೆಯ ಮೂಲಕ ಭರ್ಜರಿ ಆದಾಯ ಗಳಿಸ್ತಾಗಿದ್ದು, ವರ್ಷಕ್ಕೆ ಲಕ್ಷ ಲಕ್ಷ ಲಾಭ ಪಡೆದುಕೊಳ್ತಿದ್ದಾರೆ. bidar ಜಿಲ್ಲೆ ಹುಮ್ನಾಬಾದ್ ತಾಲೂಕಿನ ಹಳ್ಳಿಖೇಡ್ ಗ್ರಾಮದ ರೈತ ದಿಲೀಪ್ ಕುಮಾರ್ ನೇಮಿನಾಥ್ ಕಿವುಡೆ ಈರುಳ್ಳಿ ಬೀಜೋತ್ಪಾದನೆಯಲ್ಲಿ ತೊಡಗಿಕೊಂಡಿದ್ದು, ತಮ್ಮ 40 ಎಕರೆ ಜಮೀನಿನಲ್ಲಿ ಸಂಪೂರ್ಣವಾಗಿ ಬೀಜೋತ್ಪಾದನೆ ಮಾಡ್ತಿದ್ದಾರೆ. ಈ ಮೂಲಕ ಇವರು ಪ್ರತಿ 6 ತಿಂಗಳಿಗೆ ಒಂದು ಬಾರಿ 1 ಕೋಟಿಗೂ ಹೆಚ್ಚು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದಾರೆ. ಇದಕ್ಕಾಗಿ ಇವರು ಯಾವುದೇ ಕಂಪನಿಯ ಜೊತೆಗೆ ಒಪ್ಪಂದ ಮಾಡಿಕೊಳ್ಳದೆ ನೇರವಾಗಿ ರೈತರಿಗೆ ಮಾರಾಟ ಮಾಡ್ತಾಗಿದ್ದು, ಈ ಕುರಿತು ರೈತ ದಿಲೀಪ್ ಕುಮಾರ್ ಹೇಳಿದ್ದು ಹೀಗೆ.
ನಾವು ಪ್ರತಿ ವರ್ಷ ಉಳ್ಳಾಗಡ್ಡಿ ಬೀಜ ಬೆಳಿತೀವಿ. 30 ಎಕರೆಲಿಂದ 40 ಎಕರೆ ನಮ್ಮಲ್ಲಿ ಬೀಜದ ಪ್ಲಾಟ್ ಇರ್ತದೆ. ಎಷ್ಟು ಬೀಜದ ಪ್ಲಾಟ್ ನಿಮ್ಗೆ ಇಡೀ ಕರ್ನಾಟಕ ತುಂಬ ಹೊಡೆದ್ರು, ನೀವು ಮಹಾರಾಷ್ಟ್ರ ಹೋದ್ರೂ ಸಿಂಗಲ್ ಫಾರ್ಮರ್ದು ಎಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ವರ್ಷ ನಾವು ಕ್ವಾಲಿಟಿ ಬೀಜ ಬೆಳಿತೀವಿ. ಬೀಜ ಬೆಳೆಯಾಗ ಇದ್ರ ಬೀಜ ಟೈಮಿಗೆ ನಾಸಿಕ್ ಮಹಾರಾಷ್ಟ್ರಕ್ಕೆ ಹೋಗಿ ಉಳ್ಳಾಗಡ್ಡಿ ತರ್ತೀವಿ. ಉಳ್ಳಾಗಡ್ಡಿ ತಂದು ಉಳ್ಳಾಗಡ್ಡಿ ಹಚ್ಚಿದ್ರೆ ಬೀಜ ಆಗ್ತಾವೆ, ಬೀಜ ಹಾಕಿದ್ರೆ ಉಳ್ಳಾಗಡ್ಡಿ ಆಗ್ತಾವೆ. ನಾವು ಬೀಜ ಬೆಳಿತೀವಿ, ಅದ್ರ ಕಡೆಯಿಂದ ಉಳ್ಳಾಗಡ್ಡಿ ತರ್ತೀವಿ. ನಾಸಿಕ್ಲಿಂದು ಒಳ್ಳೆ ಕ್ವಾಲಿಟಿ ತರ್ತೀವಿ. ನಮ್ಮ ಕ್ವಾಲಿಟಿ ಪೂನಾ ಪುರ್ಸಂಗಿ. ಮತ್ತು ಇದು ನಾವು 40 ಎಕರೆ ಪ್ಲಾಟ್ನಾಗ ವರ್ಷಿಗೆ ಕಮ್ಮಿದ ಕಮ್ಮಿ 200 ಚೀಲ ಅಂದ್ರೆ ಕಮ್ಮಿ ಕಮ್ಮಿ ಸುಮಾರು 200 250 ಚೀಲ ಬೆಳಿತೀವಿ. ಸುಮಾರು 200 ಕ್ವಿಂಟಲ್, 175ರಿಂದ 200 ಕ್ವಿಂಟಲ್ ಉಳ್ಳಾಗಡ್ಡಿ ಬೀಜ ಬೆಳೀತದೆ.
ಇನ್ನು ಈ ರೈತ ದಿಲೀಪ್ ಕುಮಾರ್ ಕೆಲವೇ ವರ್ಷಗಳ ಹಿಂದಷ್ಟೇ ತಮ್ಮ ಹೊಲದಲ್ಲಿ ಕಬ್ಬು, ಸೋಯಾ, ಉದ್ದು ಮತ್ತು ಹೆಸರು ಬೆಳೆಗಳಿಗೆ ಮಾತ್ರ ಸೀಮಿತವಾಗಿದ್ರು. ಆದರೆ ಅದರಲ್ಲಿ ಅಷ್ಟೇನು ಲಾಭ ಇಲ್ಲದ ಕಾರಣಕ್ಕೆ ಈರುಳ್ಳಿ ಬೀಜೋತ್ಪಾದನೆಯತ್ತ ಮುಖ ಮಾಡಿದ್ರು. ಆರಂಭದಲ್ಲಿ ಕೇವಲ 10 ಎಕರೆಯಷ್ಟು ಪ್ರದೇಶದಲ್ಲಿ ಮಾತ್ರ ಈರುಳ್ಳಿ ಬೀಜೋತ್ಪಾದನೆ ಮೂಲಕ ಭರ್ಜರಿ ಆದಾಯ ಗಳಿಸಿದ್ರು. ತದನಂತರ ಹಂತ ಹಂತವಾಗಿ 40 ಎಕರೆಯಲ್ಲಿ ಈರುಳ್ಳಿ ಬೀಜೋತ್ಪಾದನೆಯನ್ನ ವಿಸ್ತರಿಸಿದ್ದು, ಎಲ್ಲ ಖರ್ಚು ತೆಗೆದ್ರೂ ಕೂಡ ಇವರಿಗೆ ವಾರ್ಷಿಕವಾಗಿ 50 ಲಕ್ಷದಿಂದ 60 ಲಕ್ಷ ನಿವ್ವಳ ಲಾಭ ಸಿಗ್ತಿದೆ.
ಈ ಬೀಜ ಬೆಳೆಸ್ಲಾಕ ಕಮ್ಮಿದ ಕಮ್ಮಿ 40 ಲಕ್ಷ ರೂಪಾಯಿ ಖರ್ಚು ಬಂದದ ಆಲ್ರೆಡಿ. ಇವಾಗ ಮುಂದೆ ಇದಕ್ಕೆ ಒಂದು ಕೋಟಿ ರೂಪಾಯಿ ಆದಾಯ ಆಗ್ತದೆ ಅಂತ ಒಂದು ನಿರೀಕ್ಷೆ ಅದ. ಮುಂದೆ ಅದ್ರ ಕಡೆಯಿಂದ ಈಟೆಲ್ಲ ಮಾಡಿ ನಮಗೊಂದು 60 ಎಕರೆ 65 ಎಕರೆ ಭೂಮಿ ಅದ. ಅದ್ರಾಗ ನಾವು 40 ಎಕರೆ 30 ಎಕರೆ ವರ್ಷವೂ ಉಳ್ಳಾಗಡ್ಡಿ ಬೀಜ ಬೆಳಿತೀವಿ. ಈ ಬೀಜದಿಂದ ನಮಗೆ ಆದಾಯನೂ ಒಳ್ಳೇದು ಬಂದದ. ಮತ್ತು ನಮ್ಮ ಬೀಜ ಯಾರು ರೈತರು ತೊಗೋತಾರೋ ಅವ್ರು ನಮ್ಮ ಬೀಜ ಬೆಳೆದು ಅವರು ಬೀಜನೂ ಅವ್ರು ಉಳ್ಳಾಗಡ್ಡಿನೂ ಭಾಳ ಸ್ಟ್ಯಾಂಡರ್ಡ್ ಬೆಳೀತಾರೆ. ಅದಕ್ಕೆ ನಮ್ಮ ಮುಖ ನೋಡ್ತೋತಾರೆ, ನಾವು ವರ್ಷ ಕೊಡ್ತೀವಿ, ನಮ್ಮ ವಿಶ್ವಾಸ ಅವರಿಗೆ, ಅವ್ರ ವಿಶ್ವಾಸ ನಮ್ಗೆ ಐತೆ ಅಂತಂದು ನಾನು ನಿಮಗೆ ಹೇಳಕ್ಕೆ ಸಂತೋಷದಿಂದ ಹೇಳ್ತೀನಿ.
ಒಟ್ನಲ್ಲಿ ರೈತ ದಿಲೀಪ್ ಕುಮಾರ್ ಈರುಳ್ಳಿ ಬೀಜೋತ್ಪಾದನೆ ಕೃಷಿಯಲ್ಲಿ ಯಶಸ್ಸು ಕಾಣ್ತಾಗಿದ್ದು, ಇತರೆ ರೈತರಿಗೂ ಮಾದರಿಯಾಗಿ ಗುರುತಿಸಿಕೊಂಡಿದ್ದಾರೆ. ಹೀಗಾಗಿ ರೈತರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಕೃಷಿಯಲ್ಲಿ ಹೊಸ ಪ್ರಯೋಗಗಳ ಮೂಲಕ ಹೆಚ್ಚಿನ ಆದಾಯ ಕಂಡುಕೊಳ್ಬೇಕಿದ್ದು, ಈ ನಿಟ್ಟಿನಲ್ಲಿ ಸರ್ಕಾರವೂ ಕೂಡ ಗಮನ ಹರಿಸಬೇಕಾಗಿದೆ.